ನೇಗಿಲ ಹಿಡಿದ ಹೊಲದಳು ಹಾಡುತ್ತಾ ಉಳುವ ಯೋಗಿಯ ನೋಡಲಿ ಅಂತ ಕುವೆಂಪು ಅವರು ಅಂದೇ ಬರ್ದಿದ್ರು. ಆದ್ರೆ ಈ ಮಕ್ಕಳು ನೋಡಿದ್ರಿಲ್ಲಿ ಹೊಲಕ್ಕಿಳಿದು ಭತ್ತ ನಾಟಿ ಮಾಡಿ ಸದ್ಯ ಫಸಲು ಕಟಾವಿನ ನಿರೀಕ್ಷೆಯಲ್ಲಿ ಇದ್ದಾರೆ. ಅಂದು ರೈತರು ಮಾಡುವ ಕಾರ್ಯ ವಿದ್ಯಾರ್ಥಿಗಳು ಮಾಡಿ ಇಂದು ಫುಲ್ ಖುಷಿಯಲ್ಲಿದ್ದಾರೆ. ಅಷ್ಟಕ್ಕೂ ಆ ವಿದ್ಯಾರ್ಥಿಗಳು ಮಾಡಿದ್ದೇನು ಅಂತೀರಾ? ಈ ಸ್ಟೋರಿ ನೋಡಿ.
ಹೇಗೆ ಶಾಲೆಯಲ್ಲಿ ಕುಳಿತು ಪಾಠ ಕೇಳಿ ಉನ್ನತ ಹುದ್ದೆಗೇರಬೇಕು ಅನ್ನೋ ಕನಸು ಕಾಣುವ ವಿದ್ಯಾರ್ಥಿಗಳೇ ಹೆಚ್ಚು. ಯಾವುದೇ ವಿಚಾರದ ಬಗ್ಗೆ ಕೇಳಿದ್ರೆ ಸಾಕಾಗೋದಿಲ್ಲ, ನೋಡಿದಾಗ ಅನುಭವಿಸಿದಾಗ ಮಹತ್ವ ತಿಳಿಯೋದು. ಹೀಗಾಗಿ ಇಲ್ಲೊಂದು ಶಾಲಾ ತಂಡ ರೈತರ ಕಷ್ಟ ತಿಳಿದುಕೊಳ್ಳಬೇಕು ಎಂದು ಕೃಷಿ ಕಣಕ್ಕಿಳಿದಿದ್ದಾರೆ. ಹೌದು, ಹೀಗೆ ಕಟಾವಿಗೆ ಬಂದ ಪೈರಿನ ಮಧ್ಯೆ ಕೆಲಸ ಮಾಡ್ತಿರೋದು ಕಸ್ತೂರಿ ಬಾ ಬಾಲಿಕಾ ಶಾಲೆಯ ವಿದ್ಯಾರ್ಥಿಗಳು. ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಸಿದ್ದಾಪುರದಲ್ಲಿರುವ ಈ ಶಾಲೆ ಈಗ ಎಲ್ಲರಿಗೂ ಮಾದರಿಯಾಗಿದೆ. ದೇಶಕ್ಕೆ ಅನ್ನ ನೀಡುವ ಅನ್ನದಾತನ ಬಗ್ಗೆ, ಕೃಷಿ ಕಾಯಕ ಬಗ್ಗೆ ಮಾಹಿತಿ ತಿಳಿಯೋ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಕಳೆದ 3 ತಿಂಗಳ ಹಿಂದೆ ಎಡದಂಡೆ ಕಾಲುವೆಗೆ ಕೃಷಿ ಚಟುವಟಿಕೆ ನೀರು ಬಿಟ್ಟ ವೇಳೆ ಕಸ್ತೂರಿಬಾ ಶಾಲಾ ಮಕ್ಕಳು ತಮ್ಮ ಟೀಚರ್ಸ್ ಜೊತೆಗೂಡಿ ರೈತರ ಜಮೀನಿಗೆ ಭೇಟಿ ನೀಡಿದ್ದಾರೆ. ರಾಜಸಾಬ ಎಂಬ ರೈತನ 1.5 ಎಕರೆ ಜಮೀನಿನಲ್ಲಿ ಸ್ವತಃ ವಿದ್ಯಾರ್ಥಿಗಳೇ ಭತ್ತ ನಾಟಿ ಮಾಡಿದ್ರು. ಅದನ್ನ ಸಂರಕ್ಷಣೆ ಮಾಡಿಕೊಂಡು ಬಂದಿದ್ದ ರಾಜಸಾಬ ಮಕ್ಕಳು ನಾಟಿ ಮಾಡಿದ ಬೆಳೆ ನೋಡುವುದಕ್ಕೆ ವಿದ್ಯಾರ್ಥಿಗಳನ್ನ ಕರೆತರುವಂತೆ ಶಾಲೆಯ ಪ್ರಿನ್ಸಿಪಾಲ್ಗೆ ತಿಳಿಸಿದ್ದರಂತೆ. ಅದರಂತೆ ತಾವೇ ನಾಟಿ ಮಾಡಿದ ಬೆಳೆ ಕಟಾವು ಹಂತಕ್ಕೆ ಬಂದಿದ್ದನ್ನ ನೋಡಿದಂತಹ ಮಕ್ಕಳು ಸಂತಸಗೊಂಡಿದ್ದಾರೆ.
ತುಂಬ ಖುಷಿ ಆಗ್ತದೆ ಸರ್. ನಾವು ಭತ್ತ ನಾಟಿ ಮಾಡೋದನ್ನು ನಾವು ಯಾವಾಗಲೂ ಕಲ್ತಿದ್ದಿಲ್ಲ. ಇದೇ ಸ್ಕೂಲಿಗೆ ಬಂದು ನಮ್ಮ ಅಪ್ಪಾಜಿ ಕಡೆಯಿಂದ ಈ ಹೊಲಕ್ಕೆ ಬಂದು ಕಲ್ತಿದ್ದೀವಿ. ನಾವು ನಾಟಿ ಮಾಡಿದ ಭತ್ತ ಇಷ್ಟು ಚೆನ್ನಾಗಿ, ಇಷ್ಟು ನಮ್ಮಷ್ಟು ಎತ್ತರವಾಗಿ ಬೆಳೆಯುತ್ತದೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಆದರೆ ನಾವು ಒಂದೇ ದಿನ ಬಂದು ಅಷ್ಟು ಬಿಸಿಲಲ್ಲಿ ಸ್ವಲ್ಪ ನಾಟಿ ಮಾಡೋದಕ್ಕೆ ತುಂಬ ಅದೆಲ್ಲ ಗಲೀಜಲ್ಲಿ ನಿಂತು ಮಾಡೋದಕ್ಕೆ ತುಂಬ ಇದು ಮಾಡ್ಕೊಂಡಿವು. ಆದರೆ ರೈತರು ದಿನವೆಲ್ಲ ಅದರಲ್ಲೇ ನಿಂತು ಬಿಸಿಲು ಚಳಿ ಯಾವುದನ್ನು ನೋಡದೆ ಎಲ್ಲ ಕೆಲಸವನ್ನು ಮಾಡ್ತಾರೆ. ಭತ್ತಕ್ಕೆ ಸರಿಯಾದ ಸಮಯದಲ್ಲಿ ಯಾವ ರೀತಿ ನೀರು ಹರಿಸಬೇಕು, ಎಷ್ಟು ಗೊಬ್ಬರ ಹಾಕಬೇಕು ಅಂತ ಹೇಳ್ಕೊಟ್ರು ಸರ್. ನಾವು ಭತ್ತ ನಾಟಿ ಮಾಡೋದನ್ನು ಇಲ್ಲೇ ಬಂದು ಕಲ್ತ್ಕೊಂಡಿವಿ.
ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಕೃಷಿ ಬಗ್ಗೆ ಕೇವಲ ಓದಿ ಹೇಳಲಾಗುತ್ತೆ. ಕೆಲವು ಚಿತ್ರಗಳನ್ನ ತೋರಿಸಿ ಮಣ್ಣಿನ ಫಲವತ್ತತೆ ಬಗ್ಗೆ ಮಾಹಿತಿ ನೀಡ್ತಾರೆ. ಆದ್ರೆ ಸಿದ್ದಾಪುರದ ಕಸ್ತೂರಿಬಾ ಶಾಲೆ ಶಿಕ್ಷಕರು ರೈತರು ಒಂದು ಬೆಳೆಯನ್ನ ಬೆಳೆಯಲು ಎಷ್ಟು ಕಷ್ಟ ಪಡ್ತಾರೆ ಅಂತ ರಿಯಲ್ ಆಗಿ ವಿದ್ಯಾರ್ಥಿಗಳಿಗೆ ತಿಳಿಸಿದ್ರು. ಮಕ್ಕಳು ಕೂಡ ಅಂದು ಖುಷಿಯಿಂದ ನಾಟಿ ಮಾಡಿದ ಭತ್ತ ಇಂದು 1 ಎಕರೆಗೆ ಸುಮಾರು 50ಕ್ಕೂ ಹೆಚ್ಚು ಚೀಲ ಆಗುವ ಖುಷಿಯಲ್ಲಿ ಹೊಲದ ಮಾಲೀಕ ಇದ್ದಾನೆ. ವಿದ್ಯಾರ್ಥಿಗಳ ಕೃಷಿ ಕಾಯಕ ಕಂಡು ಶಾಲೆಯ ಟೀಚರ್ಸ್ ಕೂಡ ಫಿದಾ ಆಗಿದ್ದಾರೆ.
ಮಕ್ಕಳು ಬೆಳೆದಂತಹ ಬೆಳೆ ಇಷ್ಟು ಫಸಲಾಗಿ ಬಂದಿದೆ ಅಂದರೆ ನಾಳೆ ಇವರು ದೊಡ್ಡವರಾದ ಮೇಲೆ ನಮ್ಮ ರೈತರಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ಕೃಷಿಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಇವತ್ತು ಕೃಷಿ ಪ್ರಧಾನ ರಾಷ್ಟ್ರ. ಇವತ್ತು ಮಕ್ಕಳಿಗೆ ಅನ್ನದ ಬೆಲೆ ಗೊತ್ತಾಗಬೇಕಾಗಿದೆ. ಒಂದು ತುತ್ತು ಅನ್ನ, ಒಂದು ಹಿಡಿ ಭತ್ತವನ್ನು ಬೆಳಿಬೇಕಾದ್ರೆ ಎಷ್ಟು ಕಷ್ಟಪಡ್ತಾ ಇದ್ದಾರೆ. ಭತ್ತ ಆಗಿರ್ಬೋದು, ಜೋಳ, ರಾಗಿ, ಗೋಧಿ, ದವಸ ಧಾನ್ಯಗಳನ್ನು ಬೆಳೀತಕ್ಕಂಥ ರೈತರು ಎಷ್ಟು ಕಷ್ಟಪಡ್ತಾರೆ. ಬಿಸಿಲು, ಗಾಳಿ, ಮಳೆ, ಚಳಿ ಅನ್ನೋದೇ ಅವರು ಹೊಲಗದ್ದೆಗಳಲ್ಲಿ ಕೆಲಸ ಮಾಡಿ ನಮ್ಮೆಲ್ಲರ ಹೊಟ್ಟೆಯನ್ನು ತುಂಬಿಸ್ತಾ ಇದ್ದಾರೆ. ಅವರಿಗೆ ರೈತ ಜನರಿಗೆ ಅಥವಾ ರೈತರಿಗೆ ನಾನು ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ, ಇವತ್ತು ರೈತ ನಮ್ಮ ದೇಶದ ಬೆನ್ನೆಲುಬು ಅಂತಕ್ಕಂಥದ್ದನ್ನು ಅವರು ತಿಳಿಸಿಕೊಟ್ಟಿದ್ದಾರೆ.
ಹೊಲಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತಂದ್ರೆ ಬರ್ತೀವಿ ಮೇಡಮ್ ಅಂತಂದ್ರಿ ಮಕ್ಕಳೆಲ್ಲ. ಖುಷಿ ಖುಷಿಯಾಗಿ ಬಂದು ರೈತರು ಎಷ್ಟು ಕಷ್ಟಪಡ್ತಾರೆ ಹೊಲದಲ್ಲಿ ನಿಮಗೂ ಗೊತ್ತಾಗಲಿ, ಮತ್ತು ಅನ್ನದ ಬೆಲೆ ಹೇಗೆ ನಮಗೆ ಗೊತ್ತಾಗಬೇಕು ಅನ್ನೋದು ಹೊಲದಲ್ಲಿ ಬಂದಾಗ ಮಕ್ಕಳು ಆಸಕ್ತಿಯಿಂದ ಬೀಳೋದು ಏಳೋದು ಎಲ್ಲ ಮಾಡಿಕೊಂಡು ಈ 1.5 ಎಕರೆ ಹೊಲದಲ್ಲಿ ಅವರು ಭತ್ತ ನಾಟಿ ಮಾಡೋದು ನೋಡಿ ನನಗೆ ತುಂಬ ಖುಷಿ ಆಯಿತು. ನಾನು ಪಾಠ ಮಾಡಿದ್ದು, ಅವ್ರಿಗೆ ಪ್ರಾಕ್ಟಿಕಲ್ಲು ತೋರಿಸಿದ್ದು ಮತ್ತು ಚಟುವಟಿಕೆ ಅದೇ ಕೊಟ್ಟಿದ್ದೀನಿ ಸರ್ ನಾನು ಮಕ್ಕಳಿಗೆಲ್ಲ. ಮತ್ತು ಮೊನ್ನೆಯೂ ಸಹ ಬಂದಾಗ ಖುಷಿಯಿಂದ, ಮೇಡಮ್ ನಾವೆಲ್ಲ ಇಲ್ಲಿ ಹಚ್ಚಿದ್ದೀವಲ್ಲ, ಇಷ್ಟೆತ್ತರ ಬಂದಿದೆ, ಇದು ನಾವು ಹೇಗೆ ಹಚ್ತೀವಿ, ಇದೇ ಫಸ್ಟ್ ಟೈಮು, ಆ ಹಚ್ಚಿದ್ದು ಬೆಳೆ ಬರ್ತದೋ ಬರಲ್ಲ ಅನ್ನೋ ಒಂದು ಕಲ್ಪನೆಯಲ್ಲೇ ಇದ್ದವು ಮಕ್ಕಳೆಲ್ಲ. ಈ ಬೆಳೆ ಬಂದಾಗ ಅವಕ್ಕೂ ಬಹಳ ಖುಷಿ ಆಯಿತು. ಇದೇ ರೀತಿ ಬೇರೆ ವಿದ್ಯಾರ್ಥಿಗಳಿಗೂ ಸಹ ನಾ ಕರೆದುಕೊಂಡು ಬರ್ಬೇಕಂತೇಳಿ ಆಸೆ ಪಡ್ತೀನಿ.
ಒಟ್ನಲ್ಲಿ ಕೃಷಿ ಚಟುವಟಿಕೆ ಮಾಡೋದಕ್ಕೆ ಮುಂದೆ ಬಾರದ ಇಂದಿನ ವಿದ್ಯಾವಂತರಿಗೆ ಈ ಮಕ್ಕಳು ಮಾಡಿದ ಕಾಯಕ ಮಾದರಿಯಾಗಿದೆ. ಅದೇನೇ ಇರ್ಲಿ, ನೌಕರಿ ಸಿಗ್ಲಿಲ್ಲ ಅಂತ ಅಲಿಯೋ ಬದಲು ಕೃಷಿ ಕಾಯಕ ಮಾಡಿ ನೆಮ್ಮದಿಯಿಂದ ಜೀವನ ಮಾಡಬಹುದು ಅನ್ನೋದನ್ನ ಶಾಲಾ ವಿದ್ಯಾರ್ಥಿಗಳು ತೋರಿಸಿದ್ದಾರೆ. Basavaraj Tondihal, Koppal, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.